ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ತುಂಬಿ ನಿಂತಿರುವ ಖರ್ಜೂರದ ಮರಗಳ ನಡುವಿನ ವಿಶಾಲವಾದ ನಡಿಗೆಯ ಮಾರ್ಗದಲ್ಲಿ ಆ ಯುವತಿ ನಡೆದುಕೊಂಡು ಹೋಗುತ್ತಿದ್ದಳು. ತನ್ನ ರಬ್ಬಿಗೆ ಮಾತ್ರ ಸಂಪೂರ್ಣ ಭಯಭಕ್ತಿಯಿಂದ ಕೀಳ್ಪಟ್ಟು ಜೀವನ ನಡೆಸುತ್ತಿದ್ದ ಆ ಸುಂದರಿಯ ಹಿಂದೆ ಒಬ್ಬ ಯುವಕ. ಯಾರಿರಬಹುದು ಆಕೆ? ಯಾರನ್ನಾದರೂ ಆಕರ್ಷಿಸುವಂತಹ ಸೌಂದರ್ಯ, ಯಾರು ನೋಡಿದರೂ ಕಣ್ಣು ತೆರೆಯದೆ ನೋಡುವಂತಹ ವಸ್ತ್ರಧಾರಣೆ, ಎಲ್ಲವನ್ನೂ ಹೊಂದಿದ ಒಬ್ಬ ಸುಂದರ ಯುವತಿಯ ಹಿಂದೆ ಆ ಯುವಕ ನಡೆದುಕೊಂಡು ಹೋಗುತ್ತಿದ್ದ. ತನ್ನ ಇಷ್ಟವನ್ನು ಸಾಧಿಸಲು ಯಾವ ಕೀಳು ಕೃತ್ಯಕ್ಕೂ ತಯಾರಾಗಿರುವ ಆ ಯುವಕ ಆಕೆಯನ್ನು ಹಿಂಬಾಲಿಸಿದ. ಆಕೆಯ ಆಕರ್ಷಣೆಯನ್ನು ಕಂಡು ಅವನಿಗೆ ಸಹಿಸಲಾಗಲಿಲ್ಲ. ಮನಸ್ಸಿನಲ್ಲಿ ಯಾವ ದುಶ್ಚಿಂತನೆಗೂ ಜಾಗ ಕೊಡದೆ ಆ ಯುವತಿ ಅವನ ಮುಂದೆ ನಡೆದುಕೊಂಡು ಹೋಗುತ್ತಿದ್ದಳು. ತನ್ನ ಹಿಂದೆ ಬರುವವನು ಯಾರೆಂದು ಅಥವಾ ಆತ ತನ್ನನ್ನು ಏಕೆ ಹಿಂಬಾಲಿಸುತ್ತಿದ್ದಾನೆ ಎಂದು ತಿಳಿಯದ ಆ ಯುವತಿ ಜನರಿಲ್ಲದ ನಡಿಗೆಯ ಮಾರ್ಗದಲ್ಲಿ ವೇಗವಾಗಿ ದೂರವಾದಳು. ಆಕೆಯೊಡನೆ ಸಮಾನವಾಗಿ ನಡೆಯಲು ಯುವಕನು ಆತುರಪಟ್ಟ. ಯುವತಿಯ ನಡಿಗೆಗೆ ತಕ್ಕಂತೆ ತನ್ನ ನಡಿಗೆಗೂ ವೇಗವನ್ನು ಕೊಟ್ಟ ಯುವಕನ ಸಮೀಪನವನ್ನು ಗ್ರಹಿಸಿದ ಆ ಹುಡುಗಿ ತನ್ನ ರಬ್ಬಿನಿಂದ ರಕ್ಷಣೆಯನ್ನು ಬೇಡಿಕೊಂಡು ಮನಸ್ಸಿನಲ್ಲಿ ಹೇಳಿದಳು, ರಬ್ಬೆ ರಕ್ಷಿಸು. ಮತ್ತೆ ಆಕೆ ತಿರುಗಿ ನೋಡಿದಳು, ನಡಿಗೆಗೆ ವೇಗವನ್ನು ಕೊಟ್ಟಳು. ಈ ನೋಟವು ಆ ಯುವಕನನ್ನು ಮತ್ತೆ ಆಕೆಯತ್ತ ಆಕರ್ಷಿತನಾಗಿಸಿತು. ಆಕೆಯ ಕಣ್ಣುಗಳನ್ನು ಅವನಿಗೆ ಮರೆಯಲಾಗಲಿಲ್ಲ. ಆಕೆಯ ಕಣ್ಣುಗಳನ್ನು ಕಂಡು ಆಕರ್ಷಿತನಾದ ಅವನು ತನ್ನ ಆಸೆಯನ್ನು ಪೂರೈಸಲು ಆಕೆಯನ್ನು ತಡೆದು ನಿಲ್ಲಿಸಿದ. ಆಕೆಯೊಡನೆ ಹಲವಾರು ಪ್ರಶ್ನೆಗಳನ್ನು ಕೇಳಲು ಶುರು ಮಾಡಿದ. ನಿನ್ನ ಪ್ರಶ್ನೆಗಳಿಗೆ ಉತ್ತರಿಸಲು ನನಗೆ ಭಯವಿದೆ. ನಾನು ಅಲ್ಲಾಹನಿಗೆ ಭಯಪಡುತ್ತೇನೆ. ಎಲ್ಲ ರಹಸ್ಯಗಳನ್ನು ಕಾಣುವ ಅಲ್ಲಾಹನಿಗೆ ಭಯಪಡು ಎಂದು ಆಕೆ ಅವನಿಗೆ ಹೇಳಿದಳು. ಆದರೆ ಆ ಯುವಕ ಇದನ್ನೆಲ್ಲ ಕೇಳುವ ಸ್ಥಿತಿಯಲ್ಲಿರಲಿಲ್ಲ. ಅವನ ಮನಸ್ಸು ಆಗಲೂ ಆಕೆಯ ಕಣ್ಣುಗಳ ಕಥೆಯನ್ನೇ ಹೇಳುತ್ತಿತ್ತು. ಆಕೆಯ ಕಣ್ಣುಗಳು ಕವನೀಯವಾದ ಆ ಕಣ್ಣುಗೂಡುಗಳ ಆಕರ್ಷಣೆಯನ್ನು ಕಂಡು ಅವನ ದೇಹವು ಆಕೆಯನ್ನು ಒಡನಾಡಲು ತುದಿಗಾಲಿನಲ್ಲಿ ನಿಂತಿತ್ತು. ಆಕೆ ಕೇಳಿದಳು, ನೀನು ಏಕೆ ನನ್ನನ್ನು ಹಿಂಬಾಲಿಸುತ್ತಿರುವೆ? ಅವನು ಹೇಳಿದ, ನಿನ್ನ ಕಣ್ಣುಗಳು ನನ್ನ ಹೃದಯವನ್ನು ಕದ್ದಿವೆ. ನೀನು ತಿರುಗಿ ನೋಡಿದಾಗ ಆ ಕಣ್ಣುಗಳು ನನ್ನನ್ನು ವಿಶೇಷವಾಗಿ ನಿನ್ನತ್ತ ಆಕರ್ಷಿತವಾಗಿಸಿದವು. ಅವನ ಆಸೆಯನ್ನು ಪೂರೈಸುವುದೇ ಆಕೆಯ ಉದ್ದೇಶವಾಯಿತು. ಅವನಿಗೆ ನನ್ನ ಕಣ್ಣುಗಳನ್ನು ಮರೆಯಲಾಗದಂತೆ ಆದ್ದರಿಂದ ಅದನ್ನು ನಿರ್ವಹಿಸಿಕೊಡಬೇಕು ಎಂದು ಆಕೆ ಅವನನ್ನು ಸಮಾಧಾನಪಡಿಸಿದಳು. ನೀನು ಇಲ್ಲಿ ಸ್ವಲ್ಪ ವಿಶ್ರಾಂತಿ ಪಡೆ. ಕೆಲವೇ ಕ್ಷಣಗಳಲ್ಲಿ ನಿನ್ನ ಆಸೆಯನ್ನು ನಾನು ಈಡೇರಿಸುತ್ತೇನೆ. ಆಕೆಯ ಆಸೆ ಅದೇ ಆಗಿದ್ದರೆ ಕಾಯಬಹುದು. ಸ್ವಲ್ಪವೂ ತಾಳ್ಮೆಯಿಲ್ಲದಿದ್ದರೂ ಆಕೆ ಸ್ವಂತವಾಗಿ ಕೇಳಿಕೊಂಡಿದ್ದರಿಂದ ಸ್ವಲ್ಪ ಕಾಯಬಹುದು. ಯುವತಿ ತಾನು ಕೊಟ್ಟ ಮಾತನ್ನು ಈಡೇರಿಸಲು ತನ್ನ ಮನೆಗೆ ನಡೆದಳು. ತನ್ನ ಕೋಣೆಗೆ ಪ್ರವೇಶಿಸಿ ಒಂಟಿಯಾಗಿ ಕುಳಿತು ಬಾಗಿಲನ್ನು ಮುಚ್ಚಿ ಕಣ್ಣೀರಿಡಲು ಶುರುಮಾಡಿದಳು. ಹೃದಯ ವೇದನೆಯಿಂದ ಆಕೆ ತನ್ನ ರಬ್ಬಿಗೆ ಹೇಳುತ್ತಿದ್ದಳು, ನಾಥ, ನೀನು ನನ್ನನ್ನು ಸ್ತ್ರೀಯಾಗಿ ಸೃಷ್ಟಿಸಿದೆ. ಅದರ ಭಾಗ್ಯವೋ ಅಥವಾ ಅಭಾಗ್ಯವೋ ತಿಳಿಯದು. ಅಗತ್ಯ ಕಾರ್ಯಕ್ಕಾಗಿ ಹೊರಗೆ ಹೋಗಿದ್ದು ನನ್ನ ತಪ್ಪಾದರೆ ನೀನು ಕ್ಷಮಿಸಬೇಕು. ನಿನಗೆ ಗೊತ್ತಿದೆ, ದೂರದಲ್ಲಿ ಒಬ್ಬ ಯುವಕ ನನ್ನನ್ನು ಕಾಯುತ್ತಿದ್ದಾನೆ.
ನನ್ನ ಕಣ್ಣುಗಳೇ ಅವನನ್ನು ನನ್ನನ್ನು ಹಿಂಬಾಲಿಸಲು ಮತ್ತು ನನ್ನ ದೇಹವನ್ನು ಆಕರ್ಷಿಸಲು ಕಾರಣವಾಯಿತು ಎಂದು ಅವನು ಹೇಳುತ್ತಾನೆ. ನನ್ನ ದೃಷ್ಟಿಗಳು ಅವನ ಮನಸ್ಸನ್ನು ಕದ್ದಿವೆ ಎಂದು ಅವನು ಹೇಳುತ್ತಾನೆ. ಪ್ರಾರ್ಥನೆಯ ನಂತರ ಆಕೆ ತನ್ನ ಸಖಿಯನ್ನು ಕರೆದು ಒಂದು ಸುಂದರವಾದ ಪಾತ್ರೆಯನ್ನು ತರಲು ಮತ್ತು ಅದನ್ನು ಸುತ್ತಲೂ ರೇಷ್ಮೆ ಬಟ್ಟೆಯನ್ನು ತರಲು ಕೇಳಿದಳು. ಯಜಮಾನಿಯ ಆದೇಶದಂತೆ ಸೇವಕಿ ರೇಷ್ಮೆ ಬಟ್ಟೆ ಮತ್ತು ಹೊಳೆಯುವ ಪಾತ್ರೆಯೊಂದಿಗೆ ಬಂದು ಕೇಳಿದಳು, ಇದು ಯಾಕೆ? ಒಂದು ದೀರ್ಘ ನಿಟ್ಟುಸಿರಿನೊಂದಿಗೆ ಸೇವಕಿಯ ಮುಂದೆ ಆ ಯುವ ಸುಂದರಿ ಮೊದಲೇ ತಯಾರಿಟ್ಟಿದ್ದ ಕತ್ತಿಯನ್ನು ತೆಗೆದುಕೊಂಡು ತನ್ನ ಸುಂದರವಾದ ಕಣ್ಣುಗಳನ್ನು ಕಿತ್ತುಕೊಂಡು ಆ ಹೊಳೆಯುವ ಪಾತ್ರೆಯಲ್ಲಿ ಇಟ್ಟಳು. ಕೆನ್ನೆಯ ಮೇಲೆ ರಕ್ತವು ಒಸರಿತು. ಇದನ್ನು ಕಂಡ ಸೇವಕಿ ಆಶ್ಚರ್ಯಚಕಿತಳಾದಳು, ಇದೇನು? ನೀನು ಯಾವ ಕೃತ್ಯವನ್ನು ಮಾಡಿದೆ? ಇಗೋ, ಈ ಪಾತ್ರೆಯನ್ನು ರೇಷ್ಮೆ ಬಟ್ಟೆಯಲ್ಲಿ ಕಟ್ಟು. ತದನಂತರ ದೂರದಲ್ಲಿ ಒಬ್ಬ ಯುವಕ ನನ್ನನ್ನು ಕಾಯುತ್ತಿದ್ದಾನೆ. ಅವನು ನನ್ನ ದೇಹವನ್ನು ಬೇಟೆಯಾಡಲು ಕಾಯುತ್ತಿದ್ದಾನೆ. ಈ ಕಣ್ಣುಗಳೇ ಅವನನ್ನು ಆಕರ್ಷಿಸಿದವು. ಆದ್ದರಿಂದ ಅನ್ಯರನ್ನು ಆಕರ್ಷಿಸಿದ ಈ ಕಣ್ಣುಗಳು ನನಗೆ ಅಗತ್ಯವಿಲ್ಲ. ಇದನ್ನು ತೆಗೆದುಕೊಂಡು ಅವನಿಗೆ ಕೊಡು. ತದನಂತರ ಅವನಿಗೆ ಹೇಳು, ವ್ಯಭಿಚಾರವು ಮಹಾಪಾಪವಾಗಿದೆ, ಅದಕ್ಕೆ ಸಮೀಪಿಸಬೇಡ. ಯಜಮಾನಿಯ ಮಾತನ್ನು ಪಾಲಿಸಿಕೊಂಡು ಸೇವಕಿ ಆ ಕಣ್ಣುಗಳನ್ನು ಹೊಳೆಯುವ ಪಾತ್ರೆಯಲ್ಲಿ ಇಟ್ಟು ರೇಷ್ಮೆ ಬಟ್ಟೆಯಲ್ಲಿ ಸುತ್ತಿ ಆ ಯುವಕನ ಸನ್ನಿಧಿಗೆ ನಡೆದಳು. ಯುವತಿಯ ಆಗಮನವನ್ನು ಕಾತರದಿಂದ ಕಾಯುತ್ತಿದ್ದ ಆ ಕಾಮಾಂಧನು ತನ್ನ ಮುಂದೆ ಬಂದ ಸ್ತ್ರೀ ತಂದ ಕಾಣಿಕೆಯ ಕಟ್ಟನ್ನು ಬಿಚ್ಚಿದ. ಅವನು ಆಶ್ಚರ್ಯದಿಂದ ಕೇಳಿದ, ಇದೇನು? ನೀನು ಯಾರು? ನಾನು ಕಾಯುತ್ತಿರುವವಳು ನೀನಲ್ಲವಲ್ಲ. ಸೇವಕಿ, ಹೌದು, ನನಗೆ ಗೊತ್ತು. ಇವು ನೀನು ಕಾಯುತ್ತಿರುವವಳ ಕಣ್ಣುಗಳು, ನಿನ್ನನ್ನು ಆಕರ್ಷಿಸಿದ ಕಣ್ಣುಗಳು. ಇವು ಆಕೆಗೆ ಇನ್ನೂ ಬೇಕಿಲ್ಲ. ದುಃಖದಿಂದ ಸೇವಕಿಯ ಕಣ್ಣುಗಳು ಒದ್ದೆಯಾಗಲು ಶುರುವಾದವು. ಆಗ ಆಕೆ ಮತ್ತೊಂದನ್ನು ಹೇಳಿದಳು, ನಿಲ್ಲಿಸು, ನೀನು ವ್ಯಭಿಚಾರದಿಂದ ಹಿಂದೆ ಸರಿ. ಅದು ಮಹಾಪಾಪವಾಗಿದೆ. ರೇಷ್ಮೆ ಬಟ್ಟೆಯನ್ನು ತೆಗೆದಾಗ ರಕ್ತದಿಂದ ಕೂಡಿದ ಆ ಕಣ್ಣುಗಳು ಅವನ ಮನಸ್ಸನ್ನು ದಿಗ್ಭ್ರಮೆಗೊಳಿಸಿದವು. ಅದರೊಂದಿಗೆ ಆಕೆಯ ಉಪದೇಶವೂ ಸೇರಿತು. ಆ ಯುವಕನಿಗೆ ಬೇರೇನೂ ಬೇಕಾಗಿರಲಿಲ್ಲ. ಎಲ್ಲವೂ ನನ್ನ ತಪ್ಪು. ನನ್ನ ಜೀವನದಲ್ಲಿ ಇದು ಮತ್ತೆ ಆಗದು. ನನ್ನ ತಪ್ಪನ್ನು ನಾಥ ನೀನು ಕ್ಷಮಿಸಬೇಕು. ಈ ಘಟನೆಯಿಂದ ಅವನ ಜೀವನದಲ್ಲಿ ಪರಿವರ್ತನೆಯಾಯಿತು. ಅದರಿಂದ ಅವನು ಒಬ್ಬ ಭಕ್ತನಾಗಿ ಪರಿಚಿತನಾದ. ಅವನೇ ಹಸನ್ ಬಸರಿ ರಜಿಯಲ್ಲಾಹು ಅನ್ಹು. ಕೆಲವೊಮ್ಮೆ ನೋಟವು ಅಪಾಯಕಾರಿಯಾಗಬಹುದು. ಆದ್ದರಿಂದಲೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ದಾರೆ, ನೋಟವು ಶಯತಾನನ ವಿಷದಿಂದ ಕೂಡಿದ ಬಾಣವಾಗಿದೆ ಎಂದು. ಈ ಚರಿತ್ರೆಯು ನಮ್ಮನ್ನು ಆ ದಿಕ್ಕಿನಲ್ಲಿ ಚಿಂತಿಸುವಂತೆ ಮಾಡುತ್ತದೆಯಲ್ಲವೇ? ಅಲ್ಲಾಹು ಸುಭಾನತಾಲ ವ್ಯಭಿಚಾರದಿಂದ ದೂರವಿರಲು ನಮಗೆ ತೌಫೀಕ್ ನೀಡಲಿ. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಬೇಕೆಂದು ಜ್ಞಾಪಿಸುತ್ತೇನೆ. ಇನ್ಶಾ ಅಲ್ಲಾಹ್ ಮತ್ತೊಂದು ವಿಡಿಯೋದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ದುವಾ ವಸಿಯತ್ನೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.